ಕವಿ ಯಾರು? ಕವಿ ಯಾರು? ಬಹಳ ಹಳೆಯ ಶಬ್ದ ಕವಿ ಎಂಬುದು. ವೇದದ ಕಾಲದ ಕವಿಗಳು ಕೂಡ ತಮ್ಮ ಹಿಂದಿನಿಂದ ಕವಿಗಳಾಗಿ ಬಂದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇಂದಿನ ಕವಿಗಳಿಗೂ ನಾಳಿನ ಕವಿಗಳಿದ್ದಾರೆ. ಕವಿ ಹೇಳುತ್ತಾನೆ, ಅದನ್ನು ತಿಳಿದುಕೊಳ್ಳುವವನಿಗೆ ರಸಿಕ ಎನ್ನುತ್ತಾರೆ, ಸಹೃದಯ ಎನ್ನುತ್ತಾರೆ. ಆದರೆ ಪಂಪನ ಕಾಲಕ್ಕೆ ಇದ್ದ ಕವಿತೆ, ಕುಮಾರವ್ಯಾಸನ ಕಾಲಕ್ಕೆ ಇದ್ದ ಕವಿತೆ, ಇಂದಿನ ನಮ್ಮಿ ಕಾಲಕ್ಕೆ ಇದ್ದ ಕವಿತೆ ಎಲ್ಲದರಲ್ಲಿಯೂ ಒಂದು ರಸ ಪ್ರವಾಹ ಇರುತ್ತದೆ. ಭಗೀರಥನ ಕಾಲಕ್ಕೆ ಇದ್ದ ಗಂಗೆ ನಮ್ಮ ಕಾಲಕ್ಕೂ ಇದ್ದಾಳೆ, ಆದರೆ ಆ ಕಾಲಕ್ಕೆ ಇದ್ದ ನೀರು ಈ ಕಾಲಕ್ಕೆ ಇಲ್ಲ. ಅದು ಇದ್ದದ್ದು ನೀರೇ, ಅದರ ತಂಪು ಅಂದಿನಂತಹ ತಂಪೆ ಇರುತ್ತದೆ. ಕೇಳುವವರ.